ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನವನ್ನು ಸೆಳೀತಾ ಇದೆ. ಅಲ್ಲಿ ಸ್ವತಃ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ J D S B J ಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣ ಗೌಡ ಕಣಕ್ಕೆ ಇಳಿದಿದ್ದಾರೆ. ಇಲ್ಲಿ ಯಾರು ಗೆಲ್ತಾರೆ ಅನ್ನುವಂಥ ಕುತೂಹಲ ಬಹಳ ತೀವ್ರವಾಗಿದೆ. ಯಾಕಂದರೆ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಏಳು ಕಾಂಗ್ರೆಸ್ ಹಿಡಿತದಲ್ಲಿದೆ, ಆರು ನೇರವಾಗಿ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಒಂದರಲ್ಲಿ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಶಾಸಕರಾಗಿದ್ದಾರೆ, ಅವರು ಕೂಡ ಕಾಂಗ್ರೆಸ್ ಬೆಂಬಲ ಪಡೆದು ಶಾಸಕರಾದವರು. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ಸನ್ನೇ ಬೆಂಬಲಿಸ್ತಾ ಇದ್ದಾರೆ. ಕೇವಲ ಒಂದೇ ಒಂದು ಕ್ಷೇತ್ರವನ್ನು ಜೆ ಡಿ ಎಸ್ ಗೆದ್ದಿದೆ, ಅದು K R Pete. H T Manju ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಇನ್ನು ಉಳಿದ ಏಳು ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಹಿಡಿತದಲ್ಲಿದೆ. ಹೀಗಾಗಿ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಸಹಜವಾಗಿ ಕುತೂಹಲ. ಹಾಗಾದರೆ ಯಾರು ಗೆಲ್ತಾರೆ ಇಲ್ಲಿ? ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಮತಗಳನ್ನ ಒಗ್ಗೂಡಿಸಿದ್ರೆ ಎಷ್ಟು ಓಟ್ ಬರುತ್ತೆ, ಕಾಂಗ್ರೆಸ್ ಎಷ್ಟು ಓಟ್ ಪಡೆಯುತ್ತೆ? ನೋಡಿ, ಕಳೆದ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಹತ್ತು ತಿಂಗಳ ಹಿಂದೆ ನಡೆದಂಥ ಚುನಾವಣೆ ಅದು, ಮೇ ತಿಂಗಳಲ್ಲಿ ನಡೆದಿದ್ದ ಚುನಾವಣೆ. ನಿಮಗೆ ಎಲ್ಲ ಕ್ಷೇತ್ರಗಳದ್ದು ಕೂಡ ನಾನು ನಿಮಗೆ ಒಟ್ಟು ಹಾಕಿ ಅಂಕಿಅಂಶ ಹೇಳ್ತೀನಿ. ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಎಷ್ಟೆಷ್ಟು ಮತ ಪಡೀತು, ಕಾಂಗ್ರೆಸ್ ಎಷ್ಟು ಓಟ್ ಪಡೀತು, ಎಲ್ಲೆಲ್ಲಿ ಎಷ್ಟೆಷ್ಟು ಲೀಡ್ ಬಂದಿದೆ, ಅಂತಿಮವಾಗಿ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳದ್ದು ಒಟ್ಟು ಹಾಕಿದ್ರೆ B J P J D S ಒಗ್ಗೂಡಿ ಎಷ್ಟು ಲೀಡ್ ಪಡೆಯುತ್ತೆ, ಹಾಗೆ ಕಾಂಗ್ರೆಸ್ ಎಷ್ಟು ಲೀಡ್ ಪಡೆಯುತ್ತೆ, ಅಂತಿಮವಾಗಿ ಗೆಲುವು ಯಾರ್ದಾಗುತ್ತೆ ಅಂತ ಹೇಳಿ ಕಳೆದ ವಿಧಾನಸಭಾ ಚುನಾವಣೆಯ ಆಧರಿಸಿ ನಾನು ಲೆಕ್ಕಾಚಾರ ಕೊಡ್ತೀನಿ. ಯಾಕಂದ್ರೆ ನೇರವಾಗಿ ಮತದಾರರೇ ಮತ ಹಾಕಿರುವಂತಹ ಲೆಕ್ಕಾಚಾರ ಅದು. ಬಹುಶಃ ನನಗನ್ಸುತ್ತೆ ಇತ್ತೀಚಿನ ಅತಿ ದೊಡ್ಡ ಸರ್ವೆ ಅಂತ ನೀವು ಲೆಕ್ಕ ತೆಗೆದುಕೊಳ್ಳೋದಾದ್ರೆ ಅದೇ. ಯಾಕಂದ್ರೆ ನೇರವಾಗಿ ಚುನಾವಣೆ ನಡೆದದ್ದಲ್ಲಿ ಮತ್ತು ಅಷ್ಟು ದೊಡ್ಡ ಸಂಖ್ಯೆಯ ಸ್ಯಾಂಪಲ್ ನಿಮಗೆ ಯಾವ ಸರ್ವೆಯೂ ಮಾಡೋದಿಲ್ಲ. ಹೀಗಾಗಿ ನಾನೀಗ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ಮೊದಲು ಮಳವಳ್ಳಿ ವಿಧಾನಸಭಾ ಕ್ಷೇತ್ರ, ಅಲ್ಲಿ ನಿಮಗೆ ಗೊತ್ತಿದೆ ಕಾಂಗ್ರೆಸ್ ಗೆದ್ದಿದೆ, ನರೇಂದ್ರ ಸ್ವಾಮಿಯವರು ಶಾಸಕರಾಗಿದ್ದಾರೆ. ಅಲ್ಲಿ ನರೇಂದ್ರ ಸ್ವಾಮಿಯವರು ಒಂದು ಲಕ್ಷದ ಆರು ಸಾವಿರದ ನಾನ್ನೂರ ತೊಂಬತ್ತೆಂಟು ಮತಗಳನ್ನ ಪಡೆದರು. ಅಲ್ಲಿಗೆ ಕಾಂಗ್ರೆಸ್ನ ಮತ ಒಂದು ಲಕ್ಷದ ಆರು ಸಾವಿರದ ನಾನ್ನೂರ ತೊಂಬತ್ತೆಂಟು. ಇನ್ನು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಎರಡನ್ನೂ ಒಗ್ಗೂಡಿಸಿದ್ರೆ ಜೆ ಡಿ ಎಸ್ ಐವತ್ತೊಂಬತ್ತು ಸಾವಿರದ ಆರುನೂರ ಐವತ್ತೆರಡು ಮತ, ಬಿ ಜೆ ಪಿ ಇಪ್ಪತ್ತೈದು ಸಾವಿರದ ನೂರ ಹದಿನಾರು ಮತ, ಎರಡು ಸೇರಿದ್ರೆ J D S B J P ಎಂಬತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೆಂಟು ಮತಗಳನ್ನ ಮಳವಳ್ಳಿ ಕ್ಷೇತ್ರದಲ್ಲಿ ಪಡೆದಿದೆ. ಅಲ್ಲಿಗೆ ಮಳವಳ್ಳಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು ಮತಗಳ ಲೀಡನ್ನ ಪಡಿತಾ ಇದೆ. ಲೆಕ್ಕ ಇಟ್ಕೊಳ್ಳಿ, ಮಳವಳ್ಳಿಯಲ್ಲಿ ಕಾಂಗ್ರೆಸ್ಗೆ ಲೀಡು ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು ಮತಗಳು. ಇನ್ನು ಮದ್ದೂರಿನಲ್ಲಿ ಕಾಂಗ್ರೆಸ್ ಎಂಬತ್ತೇಳು ಸಾವಿರದ ಹತ್ತೊಂಬತ್ತು ಮತವನ್ನು ಪಡೆದ್ರೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿದ್ರೆ ತೊಂಬತ್ತೊಂದು ಸಾವಿರದ ಒಂಬೈನೂರ ಎರಡು ಮತಗಳು. ಅಲ್ಲಿಗೆ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿ ಒಂದು ನ್ಯಾರೋ ಮಾರ್ಜಿನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ಮೂರು ಮತಗಳ ಮುನ್ನಡೆಯನ್ನ ಪಡಿತಾ ಇದೆ.
ಇನ್ನು ಮೇಲುಕೋಟೆಯಲ್ಲಿ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಹಾಕಿರಲಿಲ್ಲ, ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಅವರನ್ನ ಬೆಂಬಲಿಸಿತ್ತು. ಆಗ ಅದೇ ಲೆಕ್ಕಾಚಾರವನ್ನು ಇಟ್ಕೊಳ್ಳೋದಾದ್ರೆ, ಯಾಕಂದ್ರೆ ಈಗಲೂ ಕೂಡ ರೈತ ಸಂಘ ಕಾಂಗ್ರೆಸ್ ಅನ್ನು ಬೆಂಬಲಿಸ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ. ಸೊ ರೈತ ಸಂಘ ಪ್ಲಸ್ ಕಾಂಗ್ರೆಸ್ ತೊಂಬತ್ತೊಂದು ಸಾವಿರದ ನೂರ ಐವತ್ತೊಂದು ಮತಗಳು. ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿದ್ರೆ ಎಂಬತ್ತಾರು ಸಾವಿರದ ಏಳ್ನೂರ ಐವತ್ತೊಂಬತ್ತು ಮತಗಳು. ಅಲ್ಲಿಗೆ ಲೀಡ್ ರೈತ ಸಂಘ ಪ್ಲಸ್ ಕಾಂಗ್ರೆಸ್ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಮತಗಳ ಲೀಡನ್ನ ಪಡಿತಾ ಇದೆ. ಇನ್ನು ಮಂಡ್ಯದಲ್ಲಿ ಅಲ್ಲಿ ಕಾಂಗ್ರೆಸ್ ಅರವತ್ತೊಂದು ಸಾವಿರದ ನಾನೂರ ಹನ್ನೊಂದು ಮತಗಳನ್ನ ಪಡೆದ್ರೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿ ತೊಂಬತ್ತು ಸಾವಿರದ ಐವತ್ತ ಮೂರು ಮತಗಳು. ಅಲ್ಲಿಗೆ ಬಹಳ ದೊಡ್ಡ ಲೀಡ್ ಇಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ಗೆ ಸಿಗ್ತಾ ಇದೆ. ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತೆರಡು ಮತಗಳ ಲೀಡನ್ನ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ಪಡಿತಾ ಇದೆ. ಲೆಕ್ಕ ಇಟ್ಕೊಳ್ಳಿ, ಮಳವಳ್ಳಿಯಲ್ಲಿ ಕಾಂಗ್ರೆಸ್ ಲೀಡ್ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು, ಮದ್ದೂರಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟಕ್ಕೆ ಲೀಡ್ ಕೇವಲ ನಾಲ್ಕು ಸಾವಿರದ ಎಂಟುನೂರ ಎಂಬತ್ಮೂರು ಮತಗಳದ್ದು. ಮೇಲ್ಕೋಟೆಯಲ್ಲಿ ಒನ್ಸ್ ಅಗೇನ್ ಕಾಂಗ್ರೆಸ್ ಲೀಡು ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಮತಗಳು. ಮಂಡ್ಯದಲ್ಲಿ ಜೆ ಡಿ ಎಸ್ ಮೈತ್ರಿ ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತೆರಡು ಮತಗಳ ಲೀಡನ್ನು ಪಡೆದಿದೆ. ಇನ್ನು ಶ್ರೀರಂಗಪಟ್ಟಣದಲ್ಲಿ ಕಾಂಗ್ರೆಸ್ ಎಪ್ಪತ್ತೆರಡು ಸಾವಿರದ ಎಂಟುನೂರ ಹದಿನೇಳು ಮತಗಳು, ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಬತ್ತಾರು ಮತಗಳು. ಅಲ್ಲಿಗೆ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಕೂಟಕ್ಕೆ ಮೂವತ್ತೊಂದು ಸಾವಿರದ ನೂರ ಅರವತ್ತೊಂಬತ್ತು ಮತಗಳ ಬಹುದೊಡ್ಡ ಲೀಡ್ ಶ್ರೀರಂಗಪಟ್ಟಣದಲ್ಲಿ ಸಿಗ್ತಾ ಇದೆ. ಆದರೆ ನೋಡಿ, ಕೆ ಆರ್ ನಗರಕ್ಕೆ ಬನ್ನಿ ನೀವು. ಕೆ ಆರ್ ನಗರದಲ್ಲಿ ಕಾಂಗ್ರೆಸ್ ರವಿಶಂಕರ್ ಒಂದು ಲಕ್ಷ ಕೆ ಆರ್ ನಗರದಲ್ಲಿ ಕಾಂಗ್ರೆಸ್ ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಎರಡು ಮತಗಳನ್ನ ಪಡಿತಾ ಇದ್ರೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿ ಎಂಬತ್ತೊಂದು ಸಾವಿರದ ಇನ್ನೂರ ಹದಿಮೂರು ಮತಗಳು. ಅಲ್ಲಿಗೆ ಕಾಂಗ್ರೆಸ್ ಕೆ ಆರ್ ನಗರದಲ್ಲಿ ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಮತಗಳ ಮುನ್ನಡೆಯನ್ನ ಪಡಿತಾ ಇದೆ. ಬಹಳ ದೊಡ್ಡ ಮುನ್ನಡೆ ಇಲ್ಲಿ ಕಾಂಗ್ರೆಸ್ಗೆ ಸಿಗ್ತಾ ಇದೆ. ನೀವು ನೋಡ್ತಾ ಬರ್ತಾ ಇದ್ದೀರಿ ಒಂದೊಂದು ಕ್ಷೇತ್ರದಲ್ಲಿ ಯಾವ ರೀತಿಯ ವೇರಿಯೇಷನ್ ಅಂತೇಳಿ. ಒಂದು ಕಡೆ ಕಾಂಗ್ರೆಸ್ಗೆ ಲೀಡ್ ಬಂದ್ರೆ ಇನ್ನೊಂದು ಕಡೆ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿಕೂಟಕ್ಕೆ ಲೀಡ್. ಇನ್ನು ನಾಗಮಂಗಲ ಚಲುವರಾಯಸ್ವಾಮಿ ಅವರು ಈಗ ಸಚಿವರಾಗಿದ್ದಾರೆ, ತೊಂಬತ್ತು ಸಾವಿರದ ಆರುನೂರ ಮೂವತ್ನಾಲ್ಕು ಮತಗಳು. ಇನ್ನು ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟಕ್ಕೆ ಇಲ್ಲಿ ತೊಂಬತ್ತ ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತಗಳು ಪಡಿತಾ ಇದೆ. ತೊಂಬತ್ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತಗಳು. ಅಲ್ಲಿ ಅಲ್ಲಿಗೆ ಚಲುವರಾಯಸ್ವಾಮಿಯವರ ಕ್ಷೇತ್ರದಲ್ಲೇ ಒಂದು ಸಣ್ಣ ನ್ಯಾರೋ ಮಾರ್ಜಿನ್ ಮೂರು ಸಾವಿರದ ಮುನ್ನೂರ ಐವತ್ತೈದು ಮತಗಳ ಲೀಡನ್ನ ಜೆ ಡಿ ಎಸ್ ಹಾಗೂ ಬಿಜೆಪಿ ಒಗ್ಗೂಡಿ ಪಡಿತಾ ಇದೆ. ಇನ್ನು ಕಡೆ ಕ್ಷೇತ್ರ ಕೆ ಆರ್ ಪೇಟೆ, ಇಲ್ಲಿ ಜೆ ಡಿ ಎಸ್ ಶಾಸಕರಿದ್ದಾರೆ ಎಚ್ ಟಿ ಮಂಜು. ಇಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿಯ ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತೇಳು ಮತಗಳು. ಇನ್ನು ಕಾಂಗ್ರೆಸ್ ಐವತ್ತೆಂಟು ಸಾವಿರದ ಮುನ್ನೂರ ಎರಡು ಮತಗಳು. ಇದು ಕೆ ಆರ್ ಪೇಟೆಯಲ್ಲಿ, ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಲೀಡನ್ನು ಮೈತ್ರಿಕೂಟ ಪಡಿತಾ ಇದೆ. J D S B J P ಮೈತ್ರಿಕೂಟಕ್ಕೆ ಮೂವತ್ತೆಂಟು ಸಾವಿರದ ನೂರ ಐವತ್ತೊಂದು ಮತಗಳ ಲೀಡ್ ಸಿಗ್ತಾ ಇದೆ. ಅಲ್ಲಿಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು, ಐದು ವಿಧಾನಸಭಾ ಕ್ಷೇತ್ರದಲ್ಲಿ J D S B J P ಮೈತ್ರಿಕೂಟಕ್ಕೆ ಲೀಡ್ ಸಿಗ್ತಾ ಇದೆ. ಇನ್ನು ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಕೂಟಕ್ಕೆ ಲೀಡ್ ಸಿಗ್ತಾ ಇದೆ. ನೋಡಿ, ನಾ ಐದು ಕ್ಷೇತ್ರಗಳು ಯಾವ್ದ್ಯಾವ್ದು ಎಷ್ಟೆಷ್ಟು ಲೀಡ್ ಅಂತ ಹೇಳ್ತಾ ಹೋಗ್ತೀನಿ. ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟಕ್ಕೆ ಲೀಡ್ ಸಿಗ್ತಾ ಇರೋದು ಒಂದು ಮದ್ದೂರಲ್ಲಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ಮೂರು ಮತಗಳ ಲೀಡ್, ಮಂಡ್ಯದಲ್ಲಿ ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತೆರಡು ಮತಗಳ ಲೀಡ್, ಶ್ರೀರಂಗಪಟ್ಟಣದಲ್ಲಿ ಮೂವತ್ತೊಂದು ಸಾವಿರದ ನೂರ ಅರವತ್ತೊಂಬತ್ತು ಮತಗಳ ಲೀಡ್, ನಾಗಮಂಗಲದಲ್ಲಿ ಮೂರು ಸಾವಿರದ ಮುನ್ನೂರ ಐವತ್ತೈದು ಮತಗಳ ಲೀಡ್ ಹಾಗೂ ಕೃಷ್ಣರಾಜಪೇಟೆ ಕೆ ಆರ್ ಪೇಟೆ ಮೂವತ್ತೆಂಟು ಸಾವಿರದ ನೂರ ಐವತ್ತೊಂದು ಮತಗಳ ಲೀಡ್. ಅಲ್ಲಿಗೆ J D S B J P ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಆರು ಸಾವಿರದ ಇನ್ನೂರು ಮತಗಳ ಲೀಡ್ ಸಿಗ್ತಾ ಇದೆ ಐದು ವಿಧಾನಸಭಾ ಕ್ಷೇತ್ರಗಳಿಂದ. ಈ ಕಡೆ ಕಾಂಗ್ರೆಸ್ ಹಾಗೂ ರೈತ ಸಂಘದ ಮೈತ್ರಿಕೂಟಕ್ಕೆ ಮಳವಳ್ಳಿಯಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು ಮತಗಳ ಲೀಡ್, ಮೇಲುಕೋಟೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಮತಗಳ ಲೀಡ್ ಹಾಗೂ ಕೃಷ್ಣರಾಜನಗರ ಕೆ ಆರ್ ನಗರದಲ್ಲಿ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಮತಗಳ ಲೀಡ್. ಅಲ್ಲಿಗೆ ಒಟ್ಟು ಟೋಟಲ್ ಲೀಡ್ ಕಾಂಗ್ರೆಸ್ಗೆ ನಲವತ್ತೊಂಬತ್ತು ಸಾವಿರದ ನಾನ್ನೂರ ಹನ್ನೊಂದು, ಒಂದು ಲಕ್ಷದ ಆರು ಸಾವಿರದ ಇನ್ನೂರು ಮೈನಸ್ ನಲವತ್ತೊಂಬತ್ತು ಸಾವಿರದ ನಾನ್ನೂರ ಹನ್ನೊಂದು, ಅಲ್ಲಿಗೆ ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮತಗಳ ಲೀಡನ್ನ J D S B J P ಮೈತ್ರಿಕೂಟ ಪಡಿತಾ ಇದೆ. ಕುಮಾರಸ್ವಾಮಿ ಅವರೀಗ ಕ್ಯಾಂಡಿಡೇಟ್ ಆಗಿದ್ದಾರೆ, ಚಿತ್ರಣಗಳು ಬದಲಾಗುತ್ತೆ. ನಾನು ಹೇಳಿರುವಂಥದ್ದು ಕಳೆದ ವಿಧಾನಸಭಾ ಚುನಾವಣೆಯ ಒಟ್ಟು ಮತಗಳ ಲೆಕ್ಕ ಹಾಕಿದ್ರೆ ಕಾಂಗ್ರೆಸ್ ಹಾಗೂ ರೈತ ಸಂಘ ಪಡೆದಂಥ ಮತಗಳು, ಇನ್ನೊಂದು ಕಡೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಅಭ್ಯರ್ಥಿಗಳು ಪಡೆದಂಥ ಮತಗಳನ್ನ ಒಟ್ಟು ಹಾಕಿದಾಗ ಸಿಕ್ಕಂತ ಅಂಕಿಅಂಶಗಳನ್ನ ನಿಮ್ಮ ಎದುರು ಇಟ್ಟಿದ್ದೇನೆ. ಆ ಲೆಕ್ಕಾಚಾರದ ಪ್ರಕಾರ ಕಳೆದ ವಿಧಾನಸಭಾ ಚುನಾವಣೆಯ ಮತಗಳಿಕೆಯ ಪ್ರಕಾರ J D S B J P ಮೈತ್ರಿಕೂಟ ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮತಗಳ ಮುನ್ನಡೆಯಲ್ಲಿದೆ. ಆದರೆ ಲೋಕಸಭಾ ಚುನಾವಣೆ ಸಂಪೂರ್ಣ ವಿಭಿನ್ನವಾಗುತ್ತೆ. ಆಗಿನ ಇಶ್ಯೂಗಳೇ ಬೇರೆ, ಈಗಿನ ಇಶ್ಯೂಗಳೇ ಬೇರೆ, ಆಗಿನ ಅಜೆಂಡಾ ಬೇರೆ, ಈಗಿನ ಅಜೆಂಡಾ ಬೇರೆ, ಆಗಿನ ಅಭ್ಯರ್ಥಿಗಳು ಬೇರೆ, ಈಗಿನ ಅಭ್ಯರ್ಥಿ ಬೇರೆ, ಒಟ್ಟಾರೆ ಚಿತ್ರಣವೇ ಬೇರೆ. ಆಗ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು, ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಗ್ಯಾರಂಟಿ ಪರಿಣಾಮ, ಮೋದಿ ಪರಿಣಾಮ, ಕುಮಾರಸ್ವಾಮಿಯವರ ಪ್ರಭಾವ ಇವೆಲ್ಲವೂ ಕೂಡ ವರ್ಕ್ ಆಗುತ್ತೆ. ಅದೇ ಕಾರಣಕ್ಕಾಗಿ ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ರಾಜಕಾರಣದಲ್ಲಿ ಟೂ ಪ್ಲಸ್ ಟೂ ಫೋರ್ ಅಲ್ವೇ ಅಲ್ಲ, ಇಲ್ಲಿ ಟೂ ಪ್ಲಸ್ ಟೂ ಫೈವ್ ಬೇಕಾದರೂ ಆಗ್ಬೋದು, ತ್ರೀ ಬೇಕಾದರೂ ಆಗ್ಬೋದು, ಯಾವ ರೀತಿ ಬೇಕಾದರೂ ಚಿತ್ರಣ ಬದಲಾಗ್ಬೋದು. ಜೆ ಡಿ ಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟ ಒಂದು ಹೆಜ್ಜೆ ಮುಂದೆ ಇದೆ, ಆದರೆ ನೆಕ್ ಟು ನೆಕ್ ಫೈಟ್ ಕಾಣಿಸ್ತಾ ಇದೆ. ಏನು ಬೇಕಾದರೂ ಆಗ್ಬೋದು ಇಲ್ಲಿ. ಕುಮಾರಸ್ವಾಮಿ ಅವರು ಅತ್ಯಂತ ಬಲಿಷ್ಠ ಅಭ್ಯರ್ಥಿ, ನೋ ಡೌಟ್ ಇನ್ that. ಆದರೆ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಗ್ಯಾರಂಟಿಗೆ ಯಾವ ರೀತಿ ಜನ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅದನ್ನು ಆಧರಿಸಿ ಚುನಾವಣೆಯ ಫಲಿತಾಂಶ ಬರುತ್ತೆ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ? ವಿಧಾನಸಭೆಯ ಲೆಕ್ಕಾಚಾರ ನಿಮ್ಮ ಎದುರುಗಡೆ ಇಟ್ಟಿದ್ದೀನಿ. ಲೋಕಸಭೆಯ ಲೆಕ್ಕಾಚಾರದ ಪ್ರಕಾರ ಮಂಡ್ಯ ಲೋಕಸಭಾ ಕ್ಷೇತ್ರದ ಮುಂದಿನ ಸಂಸದರಾಗೋದು ಯಾರು? ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಅಥವಾ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿಕೂಟದ ಅಭ್ಯರ್ಥಿ ಕುಮಾರಸ್ವಾಮಿ ಗೆಲ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.